ಮನೆ ಎಲ್ಲ ಫಿನಿಶಿಂಗ್ ಆಗಿದೆ. ನಮ್ಮ ಜಮೀರ್ ಅಹಮದ್ ಸರ್ ಎಲ್ಲ ಸಹಾಯ ಮಾಡಿ ಮನೆಯೆಲ್ಲ ಫಿನಿಶಿಂಗ್ ಆಗಿದೆ.
ಜಮೀರ್ ಅಹಮದ್ ಒಳ್ಳೆ ಹೆಲ್ಪ್ ಮಾಡಿದರು, ಪೂರ್ತಿ ಕೆಲಸ ಮಾಡ್ತಿದ್ದರು, ಅವರು ಕೊಟ್ಟಿದ್ದರು ಜಮೀರ್ ಅಹಮದ್.
ಕೊಟ್ಟು
ಅದೇ ಅದೊಂದು ನಮಗೆ ಒಳ್ಳೆಯ ಉಪಕಾರ, thanks.
ಸಹಾಯ ಎಲ್ಲ ಮಾಡಿದ್ದಾರೆ ಇನಾಯತ್ ಅಲಿ ಸರ್ ಮತ್ತು ನಮ್ಮ ಮಾಜಿ ಶಾಸಕ ರಮಾನಾಥ ರೈ ಅವರೆಲ್ಲ ಮಾಡಿದ್ದಾರೆ.
ಈಗ ರೈಮಾನ್ ಇಲ್ಲ, ಮನೆ ಆಗಿದೆ, ಏನು ಹೇಳ್ತೀರಿ?
ಮೊನ್ನೆ ಅದೇ ಒಂದು ನಾಲ್ಕೈದು ಆರು ಜನ ಒಂದು ಉಪಹಾರ ಮಾಡಿದರು. ಜಮೀರ್ ಅಹಮದ್ ಉಪಹಾರ ಮಾಡಿದರು, ಮತ್ತು ಯು ಟಿ ಖಾದರ್, ಇನಾಯತ್ ಅಲಿ ಸಾರು ಉಪಹಾರ ಮಾಡಿದರು, ರಮಾನಾಥ್ ರೈ ಉಪಹಾರ ಮಾಡಿದರು. ಅದು ಮನೆಯೆಲ್ಲ ಆಗಿದೆ, ಮತ್ತು ಹಣ ಎಲ್ಲ ಹೆಂಡತಿ ಮಕ್ಕಳಿಗೆಲ್ಲ ಸಿಕ್ಕಿದೆ. ಜಮೀರ್ ಅಹಮದ್, ಇನಾಯತ್ ಅಲಿ, ಎಲ್ ಟಿ ಖಾದರ್, ರಮಾನಾಥ್ ರೈ ಅಷ್ಟೊಂದು ಇದೆಲ್ಲ ಮಾಡಿದರು. ಇದು ಮನೆಗೆಲ್ಲ ಉಪಹಾರ ಮಾಡಿದರು ಎಲ್ಲರೂ, ಹಣಕ್ಕೆ ಮನೆಗೆ ಅದು ಇದೆಲ್ಲ.
ರೈಮಾನ್ ಕುಟುಂಬಕ್ಕೆ ಆಧಾರ ಆಗಿದ್ದವರು, ಜೀವನ ಹೆಂಗೆ ಅಂತ ಈಗ?
ಜೀವನದ ಪರಿಸ್ಥಿತಿ ಎಲ್ಲ ಅಷ್ಟು ಇದಿಲ್ಲ ಪಾಪ. ಅವ್ರ ತಂದೆದ್ದು ಅಮ್ಮಂದು ನಮ್ಮದೆಲ್ಲ ಭಾರಿ ಬೇಸರ ಆಗ್ತಾ ಉಂಟು. ಒಂದು ಎರಡು ವರ್ಷ ಮುಂಚೆ ಒಂದು ಎರಡು ಲಕ್ಷ ರೂಪಾಯಿ ಅವ್ನು ಖರ್ಚು ಮಾಡ್ತಾಯಿದ್ದೆ ಅಮ್ಮನಿಗೆ. ಅಮ್ಮ ಹುಷಾರಿರಲಿಲ್ಲ. ಮೊನ್ನೆ ಒಂದು ಎರಡು ತಿಂಗಳಾಯಿತು, ಅವರಿಗೆ ಒಂದೂವರೆ ಲಕ್ಷ ಖರ್ಚು ಮಾಡಿದೆ ನಾನು. ಇಲ್ಲಾಂದರೆ ನಾನು ಮತ್ತು ಅವನೊಟ್ಟಿಗೆ ಖರ್ಚು ಮಾಡ್ತಿದ್ದೇವೆ. ಈಗ ನಾನು ಒಬ್ಬನೇ ಇರುವುದು. ಅವನನ್ನು ಮರ್ಡರ್ ಮಾಡಲಿಕ್ಕೆ ನಮ್ಮಲ್ಲಿ ಮೂರು ಜನ ಮಾಡಿದರೆ ಒಳ್ಳೆ ಇತ್ತು. ಆ ಹುಡುಗ ಒಳ್ಳೆಯ ಜನ ಹುಡುಗ ನಮ್ಮದು, ಪಾಪ ಎಲ್ಲರಿಗೂ ಉಪಕಾರ ಆಗ್ತಾನೆ. ಒಂದು ಪಾಪದವರಿಗೆ ಅವರಿಗೆ ಅಂತೆಲ್ಲ ಎಲ್ಲರಿಗೆ
ನೆನಪು ಕಾಡುತ್ತೆ ರೈಮಾನ್ ಇದ್ರೆ.
ಹಾಂ ಆಗ್ತಾ ಉಂಟು. ಯಾವುದೊಂದು ಫಂಕ್ಷನ್ ಇಲ್ಲೆಲ್ಲ ಆಗುವಾಗ ಅವನದೇ ನೆನಪಾಗ್ತಾ ಉಂಟು. ರೈಮಣ್ಣಂದು ಎರಡು ಮಕ್ಕಳು ಇಲ್ಲಿ ಯಾಕೆ ಮಲಗಿದ್ದು, ಮನೆಗೆ ಹೋಗು ಅಂತ ಕೇಳ್ತಾ ಇದ್ದರು. ಬಾ ಮನೆಗೆ ಬಾ ಪಪ್ಪ ಅಂತ. ಇಲ್ಲಿ ಬಾರಿ ನೀವು ಮಲಗಬೇಡಿ, ಮನೆಗೆ ಬಾ ಅಂತ ಹೇಳ್ತಾ ಇದ್ದರು.
ಎಲ್ಲಿ ಕಬರ್ಸ್ತಾನ?
ಕಬರಸ್ಥಾನದಲ್ಲಿ ಮಸೀದಿಯಲ್ಲಿ ಭಾರಿ ಬೇಸರ ಆಗ್ತಾ ಉಂಟು, ಕೂಗ್ತಾ ಇದ್ದರು. ಅವರು ಮಲಗುವುದೇ ಇಲ್ಲ. ಅವನು ಬೆಳಿಗ್ಗೆ ಹೋಗಿ ಒಂದು ಮೂರು ಗಂಟೆಗೆ ಬರ್ತಾ ಇದ್ದ. ಮಕ್ಕಳು ಅವನೊಟ್ಟಿಗೆ ಇರುವುದು. ಅದೇ ಭಾರಿ ಒಂದು ಇದಾಗ್ತಾ ಉಂಟು. ಶಾಪಿಗೊಂದು ಹೆಲ್ಪ್ ಆಗಬೇಕು, ಏಕೆಂದರೆ ಮನೆ ಇಲ್ಲ ಪಾಪ. ಮತ್ತು ಅವನ ತಾಯಿಗೆ ಒಂದು ಮೂರು ಬೆರಳು ಕಟ್ಟಾಗಿದೆ ಕಾಲಿದ್ದು. ತಂದೆಗೆ ಹಾರ್ಟ್ ಪೇಷಂಟ್, ಶುಗರ್ ಉಂಟು. ಮತ್ತು ಅವನು ದಿವಸಕ್ಕೊಂದು ಒಂದು ಸಾವಿರ ರೂಪಾಯಲ್ಲಿ ದುಡಿತಾ ಇದ್ದ. ಮತ್ತು ಅವನಿಗೆ ದುಡಲಿಕ್ಕೆ ಗೊತ್ತಿಲ್ಲ, ಏಕೆಂದರೆ ಕೈಯೊಂದು ಬೆರಳು ಕಟ್ಟಾಗಿದೆ, ಮತ್ತೊಂದು ಆಪ್ರೇಷನ್ ಉಂಟು. ಅದು ಈಗ ಮಾಡುವುದಿಲ್ಲ. ಎಲ್ಲ ಹೇಳ್ತಾಯಿದ್ದರು ಮಾಡಲಿಕ್ಕೆ ಹಾಗೆ ಹೀಗೆ ಅಂತ, ಯಾರು ಮಾಡುವುದಿಲ್ಲ. ಅವನಿಗೊಂದು ಹೆಲ್ಪ್ ಆಗಬೇಕು ಪಾಪ. ಭಾರಿ ಮನೆಯಲ್ಲಿ ಕೂತ್ಕೊಂಡಿದ್ದ, ದುಡಲಿಕ್ಕೆ ಆಗೋದಿಲ್ಲ, ಕೈಯಲ್ಲಿ ಇದಾಗಿದೆ, ರಾಡ್ ಉಂಟು. ಅವರಿಗೊಂದು ಹೆಲ್ಪ್ ಆಗಬೇಕು, ಮನೆಯೊಂದು ಆಗಬೇಕು ಹಾಗೆ.